ಅರ್ಥಕ್ಕೆ ಅನರ್ಥ ಆಗಿಬಿಡ್ತದೆ. ಗುಂಡಣ್ಣ ಹೊಲ್ದಾಗ ಕೆಲಸ ಮಾಡ್ದ, ಹೊಲ್ದಾಗ ಕೆಲಸ ಮಾಡ್ಕೊಂಡು ಹೊತ್ತು ಮುಣಿ ಮನೆಗೆ ಬಂದ. ಮನೆಗೆ ಬಂದು ಮುಖ ತೊಳ್ಕೊಬೇಕಂತ ಬಚ್ಚಲ ಕೋಣೆಯಾಗ ಮುಖ ತೊಗೊತ್ತಿದ. ಆ ಆ ಗುಂಡಣ್ಣ ಮನ್ಯಾಗ ಗುಂಡಣ್ಣಂದು ಅವಂದು ಅವಂದು ಅವ್ವಿತ್ತು. ಯಾರಿದ್ರು ಅವಂದು ಅವಂದವ್ ಹರ್ಸಿನ ಮೇಲೆ ಹಾಕಿರು ಎಲ್ವತ್ತೋಗಲಿ ಅಡ್ಡೆ ಇದ್ದು ರಕ್ತನೇ ಇದ್ದಿಲ್ಲ ಮೈಯಾಗ. ಅವಂದು ಅವಂದು ಅವು ಏನಿರ್ತದ್ರಿ ಏನು ಇವ ಇತ್ತು. ಇವ ಮುಖ ತೊಗೋಬೇಕನ್ನೋದಕ್ಕೆ ಇದು ಮುದುಕಿ ಯಾವೋ ಯಪ್ಪೋ ಗುಂಡ್ಯಾ ಯಾವೋ ಅಲಗತ್ ಇವ ಸಿಟ್ಟಿ ಬ ಐ ನಾವು ಮುದುಕಿ ಹೊಲ್ದಾಗ ಕೆಲಸ ಮಾಡಿ ಸುಮ್ಮ ಒಂದು ಐದತ್ತು ನಿಮಿಷ ಮುಖ ತೊಗೊಂಡು ಆರಾಮ್ ಇರ್ಬೇಕಂತ ನಾತೀನಿ. ಯಾವೋ ಯಪ್ಪ ಏನಾಗ್ಯದ, ಮೈ ಸುಡುಗತ್ತದೋ, ಉರಿ ಬಂದವೋ, ಜಡ ಬಂದದೋ ಹತ್ತಿರ ಮುದುಕಿ ಜಡ ಬಂದದ ನೋಡಂತ ತಡಿ ಅಂತೇಳಿ ಬಂದು ಕೈ ಹಚ್ಚಿ ನೋಡಿದ್ರೆ ಮೈ ಕರೆನ ಕರೆ ಸುಳ್ಳಾಗತ್ತಿತ್ತು ಸುಳ್ಳಾಗೈತಿ. ಆ ಮುದುಕಿ ಅಂತದ ಡಾಕ್ಟರ್ ಬಲ ಅಯ್ಯೋ ಏನದ ತೊಯ್ಲಿ ಅಂದ ಮೈಯಾಗ ಏನ್ರ ಬೇಕಲ್ಲ ಕಸರು, ಏನೂ ಇಲ್ಲ, ನಿನಗೆ ಹೊತ್ಕೊಂಡು ಹೋಗಾರ್ದಾಗೆ ಅದೇಗೆ ಕೆಲಸ ಆತಿ, ಡಾಕ್ಟ್ರಿಗೆ ಇಲ್ಲಿ ಕರ್ಕೊಂಬರ್ತೀನಿ ಸುಮ್ಮನೆ ಇರುತ್ತೆ. ಗುಂಡಾಣು ಚಲೋ ಅಡ್ಮುಟ್ಟಿದ್ರಿ. ಹ್ಞೂ ಎತ್ತರ ಬೀಸ ಹಾಂ ಕೂಡತ್ತೇಳಿ ಡಾಕ್ಟ್ರು ಡಾಕ್ಟ್ರೇ ಡಾಕ್ಟ್ರೇ ಅಂದ. ಅದು ಡಾಕ್ಟ್ರ್ ಪಾಪ ಪೇಷಂಟ್ ನೋಡಿ ನೋಡ್ಕಿ ಹಿಂಗೆ ಆಗಿತ್ತು ರೀ. ಏನು ಅವ ಡಾಕ್ಟ್ರೇ ಡಾಕ್ಟ್ರ್ ಗುಂಡಣ್ಣ ಅವ ಯಾರು ಬರ್ತಿದ್ದ ಡಾಕ್ಟ್ರ್ ಅಂದ. ಹಾಂ ಹಾಂ ತಡಿಯು ತಡಿ, ನನ್ನ ಮೇಲೆ ಬಿದ್ದು ನಾ ಕಲಾಸ ಆಗಂಗಿದ್ದೀನಿ, ನಿಂದ್ರ ಅಲ್ಲೇ ನಿಂದ್ರು. ಗುಂಡಣ್ಣ ಯಾಕೆ ನಡಿ ಮೊದಲು ನಡಿ, ಯಾಕೆ ಏನಾಗಿದೆ, ನಮ್ಮ ಮುದುಕಿ ಕಂಡಪಟ್ಟಿ ಮೈ ಸುಡಗತ್ತು. ಈಗ ನಿನ್ನ ಮನೆ ಇದೆ ಆಚೆಗಡಿ, ನನ್ನ ಮನೆ ಇದೆ ಊರು ಈಚೆಗಡಿ, ನಾನು ಹಣೆ ಬರ್ಕಿ ಇವತ್ತು ಎರಡು ಪೇಷಂಟ್ ಬಂದವು, ನಿನ್ನ ಮನೆಗೆ ಬಂದ್ರೆ ಅವೆರಡು ಹೋಗ್ತಾವ, ನಾವು ಹೊಟ್ಟೆ ಮೇಲೆ ತಣ್ಣೀರು ಬಟ್ಟೆ ಹಾಕೋಬೇಕಾಗ್ತದ. ಈಗ ಏನಾಗಿದೆ ಜ್ವರ ಬಂದು ತಣ್ಣಗಾಗಬೇಕು. ಹ್ಞೂ ನಾ ಎಲ್ಲ ಕಮ್ ಸುಮ್ ತಡಿ ತಡಿ ನಾ ಎಲ್ಲ ಮಾಡ್ತೀನಿ ತಡಿ, ಮೈ ತಣ್ಣಗಾಗಬೇಕಿಲ್ಲ, ಹ್ಞೂ ತಣ್ಣಗಾಗಬೇಕು ಆಯ್ತು ತಡಿ ಅಂತ ಒಳಗೆ ಹೋದ ಡಾಕ್ಟರ್ನ ಬಾಟ್ಲಿ ತಂದೆ, ಬಾಟ್ಲಿ ತಂದು ಈಗ ಹಿಡಿ ಬಾಟ್ಲಿ, ಈಗ ಮುಂಜಾನೆ ಎರಡು ಚಮಚ, ಮಧ್ಯಾಹ್ನ ಎರಡು ಚಮಚ, ರಾತ್ರಿ ಎರಡು ಚಮಚ ಹಾಕು, ಮೈ ತಣ್ಣಗಾತು ಆತದ ತೆರಿ, ಹ್ಞೂ ಆತದ ಹಿಂಗೆ ಏ ಅಂದ್ರೆ ಆಯ್ತು ನಿಮ್ಮ ಕೈಗುಣ ಚಲೋ ಆದ್ರಿ ಅಂತ ತಿಳ್ಕೊಂಡು ಗುಂಡಣ್ಣ ನಡೆದಿತ್ತು. ಡಾಕ್ಟರ್ ಸಾಹೇಬ್ ಏ ಗುಂಡಣ್ಣ ಮತ್ತು ಹಾಗೆ ಹಾಕಿ ಹೋಗಿ ಹೊಡಿ ಅಳಿಗಾಡಿ ಸಾಕು ಅಂದ್ರಿ ಇವ. ಅಳಿಗಾಡಿ ಸಾಕು ಅನ್ನೋಣ, ಏ ಆಯ್ತು ಬಿಡ್ರಿ ಅಂದಿವ. ಮೊದಲೇ ಅಡಮುಟ್ಟು ಗುಂಡಣ್ಣ ಏನ್ರಿ ಅಳಿಗಾಡಿ ಸಾಕು ಅನ್ನೋ ಹಾಗೆ ತೊಗೊಂಡು ಏ ಯಾಕಲ್ರಿ ಅಂದ ಹತ್ತಿ ಬರ್ರ ಬರ್ರ ಮನೆಗೆ ಬಂದು ಬಾಟ್ಲಿ ತಂದು ಮಾಡ್ದಾಗ ಇಡ್ತ್ರಿ. ಮಾಡ್ದಾಗಿಟ್ಟು ಮುದುಕಿ ಮುಕ್ಕೊಂಡಿತ್ತು ಹರಿಸಿನ ಮೇಲೆ ಬಂದ್ರಿ ಕೈ ತೋಳೆ ಸೊತ್ತು ಮೊದಲೇ ಅಡಮುಟ್ಟು ಆಸಾಮಿ ಏನು ಮುದುಕಿ ಬಲ್ಲಿ ಬಂದು ಹೆಡಕಿನ ಕೈ ಹಾಕಿ ಎಬಿಸ್ ಕೊಡಿಸ್ತಾರೆ ಹಿಂಗೆ ಕುಡಿಸಿ ಮುದುಕಿ ಅಂತ ಯಾಕ ನಿನ್ನ ಬಾಯ ಮಣ್ಣು ಹೊತ್ತು ಡಾಕ್ಟ್ರ್ ಹೇಳಾರ ಸುಮ್ ಕೂಡಿ ಎಲ್ಲ ಕಮ್ಮ ಆಗ್ತದೆ ಅಂತೇಳಿ ನೀವು ಒತ್ತಿ ತೆಕ್ಕೆ ಹಿಡಿದ್ರೆ ಹಿಂಗೆ ಮುದುಕಿಗೆ ಎಲ್ಲವತ್ತೋಗಲಿ ಅಡ್ಡೆ ಇದ್ದು ಇನ್ನು ನೀವು ಹುರುಣ್ ರೂಪಲ್ಲ ಹುರುಣ್ ರೂಪ್ತಿರಲ್ಲ ಹಂಗೆ ಮುದುಕಿ ತೆಕ್ಕೆ ಹಿಡಿದು ಒಂದು ಸಾರಿ ಹಿಂಗೆ ರಿಂಗ್ ಹೊಡೆದ್ರಿ, ಎರಡು ಸಾರಿ ಹೊಡೆದು ಮೂರು ಸಾರಿ ಹೊಡೆದು ಬಿಟ್ಟ ಕೈ ಕಲಾಸ ಐತ್ರಿ ಮುದುಕಿ. ಅದು ಕುಳಿತದ ಮುದುಕಿ ಕಲಾಸೆ ಐತು. ಏ ಮುದ್ಯಾಕ ಹೊರಕೂತೀವಲ್ಲ, ಏ ಮುದ್ಯಾಕ ಹೋಯ್ತು ಮುದ್ಯಾಕ ಹೋಯ್ತು ಮುದ್ಯಾಕ ಹೋಯ್ತು ಅಂದ್ ಅವ್ರು ಅಂದ್ರು ಏ ಇನ್ನಾಗ ನೆರಳಾಡ್ಕತ್ತಿತ್ತು, ಯಾವೋ ಯಪ್ಪೋ ಹೊಲಗತ್ತಿತ್ತು, ಗುಂಡ್ಯಾ ಗುಂಡ್ಯಾ ಅಲಗತ್ತಿತ್ತು. ಹ್ಯಾಂಗೆ ಏನು ಡಾಕ್ಟ್ರ್ ಏನು ಔಷಧ ಕೊಟ್ಟನಂತ ಔಷಧ ತೊಗೊಂಡದು ಕಲಾಸ ಆಗಿದೆ ಡಾಕ್ಟ್ರ್ ಗೊತ್ತಾಯ್ತು. ಅಯ್ಯಪ್ಪ ಅಂದಿವ ಡಾಕ್ಟ್ರ್, ನಾ ಇರ್ಲೆತ್ ಕೊಟ್ಟಿನಿ ಸಾಯ್ ಅಯ್ಯಪ್ಪ ನನ್ನ ಔಷಧ ತೊಗೊಂಡು ಸಾ ಅದು ಹೂವು ಹರಿ ಬತ್ತರಿಯಪ್ಪ. ಏ ಗುಂಡಣ್ಣ ಬಾಯಿಲಿ ಮುದಿಯಕ್ಕೆ ಹೋಯ್ತತ್ತಾರೆ, ಏ ಹೋಯ್ತಲ್ರಿ ಅಂದ್ ಔಷಧ ಹಾಕಿದಿಲ್ಲ, ಎಲ್ಲಿದ್ ಹಾಕಿದ್ರಿ ಅಳಿಗಾಡ್ ಸರ್ದಾಗೆ ಕಲಾಸ ಆಗ್ಯದ ಅಂದಿವ.
ಅಳಿಗಾಡ್ಸೋದಕ್ಕೆ ಕಲಸ ಆಗ್ಯದ. ಡಾಕ್ಟರ್ ಯಾರಿಗೆ ಅಳಿಗಾಡ್ಸಿದೆ? ಮುದುಕಿಗ್ರಿ ಮೂರು ಜಟಿಗೆ ಜಳ ಜಳ ಆಗ್ಯದ ಅಂದ. ಅವ್ವ ಅಂದವ ಡಾಕ್ಟರ್. ಆ ಡಾಕ್ಟರ್ ಅಂದ, ಅಲ್ಲಿ ಹೋಗಿ ಪುಣ್ಯಾತ್ಮ ನಾ ಬಾಟ್ಲಿಗಳಿಗಾಡ್ಸಂದೀನಿ ಅಂದಿವ. ಅರ್ಥಕ್ಕೆ ಅನರ್ಥ ಆದ್ರೆ ಕಷ್ಟ ಗುರಿ ಅಂತ ಎಚ್ಚರಾದ್ರಿ. ಹ್ಞೂ ಹೊಡ್ರಿ ನೋಡೋ ಜೈಘೋಷ ಹಂಗೆ ಹೊಡಿತೀರಿ ಒಂದ್ ಜರ ಜಗ್ಗಿ. ಹಾಂ, ಗಬಗಳು ಹೆಂಗೆ ಹೊಡಿತಾರ ಹಂಗೆ ಗಬಗಳು ಸರಿ ಒಂದ್ ಜರ ಜಗ್ಗಿ ಜೈಘೋಷ ಹೊಡ್ರಿ ನೋಡ ಎಲ್ಲರೂ ಕೂಡಿ.
ಆದಿಶಕ್ತಿ ದೇವಮ್ಮ ತಾಯಿ ಮಾತಾ ಕಿ.
ಇನ್ನ ಬರಲಿಲ್ಲ ಬರಲಿಲ್ಲ, ಇನ್ನೊಂದು ಜರ ಬರಲಿ. ಏನು ಸಾಧು ಶರಣಬಸವೇಶ್ವರ ಮಹಾರಾಜ ಕಿ. ಇನ್ನೊಂದು ಜರ ಬರಲಿ. ದ್ಯಾವಮ್ಮ ತಾಯಿ ಮಾತಾ ಕಿ. ಇನ್ನೊಂದು ತಟೂಕ್ ಬರಲಿ.